ಸಿನಿಮಾ ನಟ ಕಮಲ್ ಹಾಸನ್ ವಿರುದ್ಧ ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟದ ಸಂಸ್ಥಾಪಕರು ಕಮಲ್ಗೆ ಟಾಂಗ್ ಕೊಟ್ಟ A C*ರಾಜು. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಭೇಟಿ ನೀಡಿದ ಕಮಲ್ ಹಾಸನ್ ಅವರ ಸಿನಿಮಾಗೆ ಥಗ್ ಆಫ್ ಲೈಫ್ ಕರ್ನಾಟಕದಲ್ಲಿ ನಿಲ್ಲಿಸಬೇಕು ಅಂತ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಮೇ 27ರಂದು ಥಗ್ ಲೈಫ್ ಸಿನಿಮಾದ ಒಂದು ಪ್ರಚಾರಕ್ಕಾಗಿ ಚಿತ್ರತಂಡ ಬೆಂಗಳೂರಿಗೆ ಆಗಮಿಸಿದ್ದು, ಸಿನಿಮಾದ ನಾಯಕ ನಟ ಕಮಲ್ ಹಾಸನ್ ಅವರು ಕೂಡ ಆಗಮಿಸಿದರು. ಈ ವೇಳೆ ಕಮಲ್ ಹಾಸನ್ ಅವರು ಕನ್ನಡವು ತಮಿಳಿನಿಂದ ಹುಟ್ಟಿದೆ ಎಂದಿರುವ ಹಿನ್ನೆಲೆಯಲ್ಲಿ ಕನ್ನಡ ತಾಯಿ ಭಾಷೆ ಯಾವ ಭಾಷೆ ಅಲ್ಲ, ಕನ್ನಡ ಸ್ವಾತಂತ್ರ್ಯ ಭಾಷೆ ಅಂತ ಒಕ್ಕೂಟದ ಅಧ್ಯಕ್ಷರು ಹೇಳಿದರು. ನಮ್ಮ ಕನ್ನಡಾಂಬೆ ಮಾತೆ ನಮಗೆ ದೇವರು, ನಮಗೆ ಬೇರೆಯವರ ಮಾತೆ ವಿಷಯದ ಬಗ್ಗೆ ನಮ್ಗೆ ಬೇಡ. ನಮ್ಮ ಕನ್ನಡಾಂಬೆ ತಾಯಿ ಇತಿಹಾಸ 2500 ಸಾವಿರ ವರ್ಷಗಳ ಇತಿಹಾಸ ಇರುವ ನಮ್ಮ ಜೀವ ಕನ್ನಡ, ಅದರ ಬಗ್ಗೆ ವಿವಾದಾತ್ಮಕ ಹೇಳಿಕೆಯನ್ನು ನೀಡಿದ್ದಾರೆ ಕಮಲ್ ಹಾಸನ್ ಅವರು. ನಮ್ಮ ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟ ಕಮಲ್ ಅವರ ಹೇಳಿಕೆಯನ್ನು ತೀವ್ರವಾಗಿ ಖಂಡಿಸುತ್ತೆ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಪಿ. ಮಂಜುನಾಥ್, ಕನ್ನಡಾಂಬೆ ರಕ್ಷಣಾ ವೇದಿಕೆ ಮತ್ತು ಸಿಂಹ ಗರ್ಜನೆ ಸಂಸ್ಥಾಪಕರು ವೀಣಾ ಶಿವಕುಮಾರ್ ಗೌಡ, ನಾರಾಯಣ್ ಕುಮಾರ್, ಗಡಿನಾಡು ಕನ್ನಡಿಗರ ವೇದಿಕೆ ರಾಜ್ಯ ಅಧ್ಯಕ್ಷರು ಸಾಕೆ ನಾರಾಯಣ, ದಲಿತ ಸೈನ್ಯ ರಾಜ್ಯ ಅಧ್ಯಕ್ಷರು, ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟದ ಮಹಿಳಾ ಅಧ್ಯಕ್ಷರು ಪೂರ್ಣಿಮಾ ಪ್ರಿಯಾ ಮತ್ತು ಒಕ್ಕೂಟದ ಖಜಾಂಚಿ ಶಶಿಕಲಾ ಹಾಗೂ ನಮ್ಮೂರು ಸುದ್ದಿ ಪತ್ರಿಕೆಯ ಸಂಪಾದಕರು ಅಂಬಣ್ಣ ಕುಕ್ನೂರು ಮುಂತಾದವರು ಉಪಸ್ಥಿತರಿದ್ದರು. ವರದಿ ಸಾಕೆ ನಾರಾಯಣ್.
ಬಿಡುಗಡೆ ಆಗ್ತದೆ. ತಮ್ಮ ಬಗ್ಗೆ ತುಂಬಾ ಗೌರವ ಇದೆ, ಸಾರ್ ಬಗ್ಗೆನೂ ಅಷ್ಟೇನೆ. ನಮಗೆ ಒಂದು ಫಿಲಂ ಚೇಂಬರ್ ಏನಿದೆಯಾ, ನಾವು ಒಂದು ನಮ್ಮ ಸರ್ಕಾರಕ್ಕಿಂತ ನಾವು ತುಂಬಾ ಗೌರವ ಕೊಡ್ತೀವಿ ನಿಮ್ಗೆ. ಯಾಕಂದ್ರೆ ಇವತ್ತು ಕಲೆ ನಾವು ಗೌರವಿಸ್ಬೇಕು. ಎಷ್ಟೋ ಜನ ಕಲಾವಿದರಿದ್ದಾರೆ, ಅವರೆಲ್ಲಾನು ಒಂದೇ ಉಸಿರಾಗಿರ್ತಾರೆ. ಆದ್ರೆ ಇಲ್ಲಿಂದ ಈ ತರ ಮಾಡ್ತಾರೋದು ತುಂಬಾ ಅನ್ಯಾಯ. ಅಭಿಮಾನ ಯಾಕೆ?
ಮೇಡಮ್, ಮನವಿ ಕೊಡಿ ಅವ್ರಿಗೆ. ರೀ, ಈ ಕಡೆ ಬನ್ರಿ, ವಿಡಿಯೋ ನಿಮ್ಗೆ ಕಳಿಸ್ತೀನಿ ಬನ್ರಿ. ನನಗೆ ಅಡ್ಡ ಕೊಡ್ತಾ ಇದ್ದೀರಾ ನೀವು. ಓಕೆ.
ಮೇಡಮ್, ಟೈಮಿಗೆ ಯಾಕೆ ಗೊತ್ತಾಗುತ್ತೆ ನಿಮಗೆ? ಟೈಮಿಗೆ ಎಂಟ್ರಿ.
ಅವ್ರು ಹೇಳಿದ್ರು.
ಉತ್ಪತ್ತಿ ಮಾಡುವಂತಹ ಹಾರ್ಮೋನ್ಗಳು ಶರೀರದ ಬೆಳವಣಿಗೆ ಹಾಗೂ ವಿವಿಧ ಜೀವಕ್ರಿಯೆಗಳಿಗೆ ಅತಿ ಮುಖ್ಯ. ಆದರೆ ಥೈರಾಯ್ಡ್ ಹಾರ್ಮೋನ್ಗಳ ಅಸಮತೋಲನದಿಂದಾಗಿ.
ಸರ್ ನಮಸ್ಕಾರ. ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಸರ್ ನಮ್ಮ ಮಧ್ಯದಲ್ಲಿದ್ದಾರೆ. ಸರ್, ಕನ್ನಡಕ್ಕೆ ಇತಿಹಾಸ 2500 ವರ್ಷಗಳ ಇತಿಹಾಸ ಹಿನ್ನೆಲೆ ಇದೆ.
ರೀಸೆಂಟಾಗಿ ಹುಟ್ಟಿರುವಂತಹ ಕಮಲ್ ಹಾಸನ್ ಅವರು ಆದರೆ ಇತಿಹಾಸ ಗೊತ್ತಿಲ್ಲದೆ ಕನ್ನಡದ ಬಗ್ಗೆ ಅವ್ರು ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ. ಇದರ ವಿಷಯ ತಾವೇ ಹೇಳ್ತೀರಾ ಸರ್?
ಇವತ್ತು ಏನು ಇಡೀ ನಮ್ಮ ಕರ್ನಾಟಕದಲ್ಲಿರೋಂಥ ಜನತೆ ಒಂದು ರೊಚ್ಚಿಗೆದ್ದು, ಈಗ ಅವನ ಈ ರೊಚ್ಚಿಗೆದ್ದಿರೋ ನಮ್ಮ ಕನ್ನಡಿಗರ ಮಧ್ಯೆ ನೀನು ಮಾಡಿದೀಯ ಅಂದರೆ ಅದು ಕ್ಷಮೆ ಕೋರೋ ತಗೊಳ್ಳೋಂಥ ಒಂದು ಕೆಲಸ ಅಲ್ಲ. ಅದು ಇಡೀ ಕರ್ನಾಟಕದ ಜನತೆಗೆ ನೀನು ಮಾಡ್ತಾ ಇರೋಂಥ ಒಂದು ದ್ರೋಹ. ಇಂತಹ ಒಂದು ದ್ರೋಹಿ ನಮ್ಮ ಕರ್ನಾಟಕಕ್ಕೆ ಹೆಜ್ಜೆ ಇಡಬಾರ್ದು. ಆ ರೀತಿ ನಾವು ಮುನ್ನೆಚ್ಚರಿಕೆಯಾಗಿ ನಮ್ಮ ಸರ್ಕಾರಗಳು ಅದನ್ನ ಒಂದು ಆದೇಶಗಳನ್ನ ತರಬೇಕು. ಏಕೆಂದರೆ ಅವರಿಗೆ ಅವರ ಒಂದು ರಾಜ್ಯದಲ್ಲಿ ಅವರಿಗೆ ಇರೋಷ್ಟು ಒಂದು ಭಾಷಾಭಿಮಾನ, ನಮ್ಮ ನಾಡಿನಲ್ಲಿ ಭಾಷಾಭಿಮಾನ ನಾವೆಲ್ಲರನ್ನೂ ಪ್ರೀತಿಸ್ತೀವಿ. ನಮ್ಮಲ್ಲಿರೋ ಭಾಷಾಭಿಮಾನ ನಾವು ಬೆಳೆಸ್ಕೊಬೇಕಾಗುತ್ತೆ. ನಮ್ಮ ಭಾಷಾಭಿಮಾನಕ್ಕೋಸ್ಕರವಾಗಿ ಅವರನ್ನು ನಾವು ತಿರಸ್ಕರಿಸೋಂಥ ಕೆಲಸಗಳು ಮಾಡಬೇಕು. ಅಲ್ಲಿ ಏನೋ ಒಂದು ಉದ್ದಟತನ ಹೇಳಿಕೆ ಕೊಟ್ಟು ಮತ್ತೆ ಕ್ಷಮೆ ಕೇಳಿ ಮತ್ತೆ ನಮ್ಮ ಕರ್ನಾಟಕದಲ್ಲಿ ಬಂದು ಒಂದು ಅವರ ಒಂದು ವ್ಯವಹಾರನ ಇಟ್ಕೊಳ್ಳೋಂಥ ಕೆಲಸಗಳು ಮುಂದೆ ಆಗಬಾರ್ದು. ಯಾಕಂದ್ರೆ ಒಂದು ಸಲ ಹೇಳಿಕೆ ಕೊಟ್ಬಿಟ್ಟು ಇನ್ನು ಬಿಡು ಕ್ಷಮೆ ಕೇಳೋದು ಸರೋಗುತ್ತೆ ಅನ್ನೋ ಒಂದು ಉದ್ದಟತನ ಕೆಲವರಲ್ಲಿ ಇರುತ್ತೆ. ಅಂತ ನಟರಿಗೆ ಸರಿಯಾಗಿ ಈ ಒಂದು ಪ್ರಕರಣದಿಂದ, ಈ ಕಮಲ್ ಹಾಸನಿಂದ ಒಂದು ಪಾಠ ಆಗೋ ರೀತಿಯಲ್ಲಿ ಮುಂದೆ ಪ್ರತಿಯೊಬ್ಬರು ಪಾಠ ಕಲಿಯೋ ರೀತಿಯಲ್ಲಿ ಆಗಬೇಕು. ಆ ರೀತಿ ನಮ್ಮ ಒಂದು ವಾಣಿಜ್ಯ ಮಂಡಳಿ ಆಗ್ಬೋದು, ನಮ್ಮ ಸರ್ಕಾರ ಆಗ್ಬೋದು, ಗಮನ ಹರಿಸಬೇಕು.
Okay sir, thank you sir, thank you sir.